ಬನ್ನಿ, welcome to my ಸ್ವರ್ಗ. ಇದೇ ನಮ್ಮ ಸ್ವರ್ಗ. ಬನ್ನಿ ಒಳಗಡೆ ನೋಡಿ, ಇದೇ ನಮ್ಮ ಆಶ್ರಮ ಒಳಗಡೆ. ಹಾಂ ನೋಡಿ, ನೀವೇನಂದ್ರೆ ಇವರು, ಇವ್ರ ಹೆಸರು ಬಂದ್ಬಿಟ್ಟು ನೀನು ಬನ್ನಿ, ಹಾಂ ಇಲ್ಲಿ ಕೂತ್ ಕೂತ್ಕೊಳ್ಳಿ. ದುರ್ಗೇಶಿ ಅಂತ. ನಾನು ಆಶ್ರಮ ಮಾಡಿದಾಗ ಫಸ್ಟ್ ಸಿಕ್ಕ ವ್ಯಕ್ತಿ ಇವರೇ. ನಾನು ಆಶ್ರಯ ಕೊಟ್ಟಿದ್ದು, ಕಟಿಂಗ್ ಮಾಡಿದ್ದಲ್ಲ. ಹೇಳಿದ್ನಲ್ಲ ಆವಾಗಲೇ ಇಂಜಿನಿಯರ್ ಅಂತ, ಅವರಲ್ಲ. ಫಸ್ಟ್ ಸಿಕ್ಕ ಸಿಕ್ಕಿದ್ದಿವ್ರೆ.
ಫ್ಯಾನ್
ಸೆಕೆಂಡ್ ಸಿಕ್ಕಿದ ವ್ಯಕ್ತಿ ಇವರೇ. ಇವರು
ಸೊ ಇವ್ರು ಈಗಲೂ ಅವರ ಪೋಷಕರು ಸಿಕ್ಕಿಲ್ಲ, ಅಂದ್ರೆ ಮಗ ಸೊಸೆ.
ಇವರು ಇಲ್ಲೇ ಹೆಸರು ಕಟ್ಟಿದವ್ರೆ. ಇವ್ರಿಗೆ ಯಾರೂ ಇಲ್ಲ. ಇವರಿಗೆಲ್ಲ ಸ್ವಲ್ಪ ಅಣ್ಣ ತಮ್ಮಂದ್ರೆಲ್ಲ ಮೋಸ ಮಾಡಿಬಿಟ್ಟು ಯಾರೂ ಇಲ್ಲ. ಬಟ್ ಬಟ್ ಇವ್ರು ಯಾರೂ ಇವರು ಮದುವೆನೇ ಆಗಿಲ್ಲ, ಅನ್ಎಂಪ್ಲಾಯ್ಡ್. ಬಟ್ ಇವರು ಅಷ್ಟೇ. ಸ್ವಲ್ಪ ಎತ್ಕೊಳ್ಳಿ ಹೇಳ್ತೀನಿ, ಇಲ್ಲ ಒಂದು ನಿಮಿಷ.
ಇಲ್ಲ, ಇರಲಿ ಬಿಡಿ, ಸ್ವಲ್ಪ
ಇವರಿಗೆ ನಿಮ್ಮ ಗೆಸ್ ಪ್ರಕಾರ ಎಷ್ಟಿರ್ಬೋದು ಏಜು?
ಸೆವೆಂಟಿ ಸೆವೆಂಟಿ ಫೈವ್.
ಸೆವೆಂಟಿನ? ಇವ್ರಿಗೆ ಏಜ್ ಬಂದ್ಬಿಟ್ಟು ಈಗ ತೊಂಬತ್ತಾರು ವರ್ಷ. ತೊಂಬತ್ತಾರು ವರ್ಷ ಸಿಕ್ಕಿದ ನನ್ನ ಸೆಕೆಂಡ್ ವ್ಯಕ್ತಿ. ಅವ್ರಿಗಿರೋ ಆರೋಗ್ಯ ಎಲ್ಲರಿಗೂ ಸಿಗಲಿ ಅಂತ ನಾನು ಒಂದು ಒಂದು ದೇವರ ಪ್ರಾರ್ಥನೆ ಮಾಡ್ಕೊತೀನಿ ಅಷ್ಟೇ. ಈಗ ನಂಗೆ ಸಿಕ್ಕಿದ್ದು ಮೆಜೆಸ್ಟಿಕ್ಕಲ್ಲಿ ಒಂದು ಫುಟ್ಪಾತಲ್ಲಿ ಈ ಬಾಟಲ್ಸ್ಗಳು ಪೇಪರ್ಗಳೆಲ್ಲ ಒಂದು ಬಾಟ್ಲಿಲಿ ಹಾಕಿ ಬ್ಯಾಗ್ ಹಾಕ್ಕೊಂಡು ಮಲ್ಕೊಂಡಿರ್ತಾರೆ.
ಹಾಂ ಹಾಂ
ಹೋದಾಗ ತುಂಬ ವರ್ಸ್ಟ್ ಲ್ಯಾಂಗ್ವೇಜ್ ಮಾತಾಡ್ತಿರ್ತಾರೆ. ಅಮ್ಮ, ಅಪ್ಪ, ಅಕ್ಕ, ಅಣ್ಣ, ತಂಗಿ ಎಲ್ಲರೂ ಫ್ಯಾಮಿಲಿಲೆಲ್ಲ ತುಂಬ ಬಾಯಿ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನಾವು ಹೋದಾಗೆಲ್ಲ ಯಾವಲ್ಲ ನೀನು ಅಂತಾರೆ. ಬನ್ನಿರಿ ನಿಮ್ಮ ಆಶ್ರಮ ಇದೆ, ಏನು ಬರ್ತೀರಾ ಅಂತ ಕರಿತೀನಿ. ಏನಕ್ಕೆ ಬರಬೇಕು, ಇಲ್ಲ ನಿಮ್ಮದು ಕಿಡ್ನಿ ತಗೋಬೇಕು ಅಂದ್ಕೊಂಡಿದ್ದೀನಿ ಬನ್ನಿ ಅಂತೀನಿ. ಅದಕ್ಕೆ ತಗೊಂಡೋಗ ಅವನು ಏನಾದ್ರು ಆದ್ರೆ ಆಗಲಿ ಅಂತೇಳಿ ಬರ್ತಾರೆ. ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಬರೋ ತನಕ ಕಾರಲ್ಲಿ ಬಾಯಿ ಮುಚ್ಚಿದ್ರೆ ಕೇಳಿ, ಬರೀ ಬೈಕೊಂಡೇ ಬರ್ತಾರೆ ನನಗೆ. ಇವ್ನು ಅಜ್ಜಿ ಕರ್ಕೊಂಬಂದು ಯಾವುದೋ ಕಾಡಿದ್ದಂಗಿದೆ ಕರ್ಕೊಂಬರ್ತಾನೆ ಇಲ್ಲಿ ಅಲ್ಕ ನನ್ನ ಮಗ ಹಂಗೆ ಹಿಂಗೆ ಅಂತ. ಆಮೇಲೆ ಬರ್ತಾರೆ. ನೀವು ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು?
ಎಂಟು ವರ್ಷ ಆಯ್ತು.
ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದನೂ ಹಿಂಗೆ ಇದ್ದಾರೆ.
ಯಾವ ಊರು ಇದು?
ಭದ್ರಾವತಿ.
ಹಾಂ, ಭದ್ರಾ.
ಭದ್ರಾವತಿ, ಭದ್ರಾವತಿ
ಫ್ಯಾಮಿಲಿಯವರು ಇದ್ದಾರಾ?
ಮತ್ತೆ ಯಾರೇ ಡೆತ್ ಆದ್ರೂ ಅವ್ರ ಜೊತೆಗೆ ಬರ್ತಾರೆ ನಮಗೆ.
ಇದ್ದಾರೆ. ನಾನು ಇವತ್ತರೆಗೆ ಎಷ್ಟು ದಫನ್ ಮಾಡಿದ್ದೀನಿ, ನನ್ನ ಜೊತೆ ಇವರೇ ನಿಂತು ಮಾಡಿರೋದು. ನನಗೆ ಒಂಥರ ಈ ಹೆಣದ ಬಗ್ಗೆ ಭಯ ಹೋಗಬೇಕು ಅಂದರೆ ನನಗೆ ನಮ್ಮ ಅಪ್ಪ ಮತ್ತು ಇವರೊಬ್ಬರು ಇಬ್ಬರೇ ಕಾರಣ.
ಅದೆಲ್ಲ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ಭಯ ಹೋಗಬೇಕು ಅಂದರೆ ಯಾವುದೇ ಹೆಣ ಆಗಲಿ, ಏ ಭಯ ತೋರಿಸ್ತೀನಿ ಏನಂತ ಅಂತ ಎಲ್ಲರಿಗೂ ನನ್ನ ಜೊತೆ ನಿಂತ್ಕೊಂಡು ಆ ಹೆಣಕ್ಕೆ ಮುಕ್ತಿ ಕೊಡೋಕ್ಕೆ ಕಾರಣನೂ ಇವರೊಬ್ಬರು. ಇವರು ಬಂದ್ಬಿಟ್ಟು ಭದ್ರಾವತಿ. ಇವರ ಸ್ವಂತ ಮಕ್ಕಳು ಮೊಮ್ಮಕ್ಕಳೆಲ್ಲ ಇವ್ರಿಗೆ ಇದು ಬರುತ್ತಲ್ಲ, ಏನದು ತೆಂಗಿನ ತೆಂಗಿಂದು ಏನಮ್ಮ ಅದು ಗೊಂಚಲು, ತೆಂಗಿನ ಗೊಂಚಲು
ಗರಿ ಗರಿ.
ಹಾಂ,
ತಗೊಂಡು ಬೆನ್ ಬೆನ್ನಿಗೆ ಬೆನ್ ಬೆನ್ನಿಗೆ ಹೊಡೆದು ಆಚೆ ಹಾಕಿರೋದು.
ನಿಮ್ಮ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ ಈಗ?
ನಿಮಗೆ
ಈಗಲೂ ಇದ್ದಾರ ಅವರೆಲ್ಲ?
ಅದಾನೆ.
ಇಲ್ಲ ಇಲ್ಲ, ಇವ್ರದ್ದೊಂದು ಇದೊಂದು ವಿಡಿಯೋ ಬಿಟ್ಟಿದ್ದೆ, ಅಲ್ಲಿರೋ ಎಮ್ ಎಲ್ ಎ ಕೂಡ ಫೋನ್ ಮಾಡಿದರು,
ಯಾರಾದ್ರೂ ಕಾಲ್ ಮಾಡಿದಾರಾ ಸರ್ ಅವ್ರ ಕಡೆ?
ಹ್ಞೂ ಹ್ಞೂ
ನಮ್ಮ ಭದ್ರಾವತಿ ಇಂಥ ಅಲ್ಕ ನನ್ನ ಮಕ್ಕಳವರ ಸರ್, ಯಾರು ಸರ್ ಅವರು ಅಂತ ಕೇಳೋಕ್ಕೆ.
ಹಾಂ ಹಾಂ
ಇವರು ಅಡ್ರೆಸ್ ಹೇಳಲಿಲ್ಲ. ಬಟ್ ಇವಾಗ ಯಾರು ಎಲ್ಲಿ ಯಾವ ಊರದು?
ಹೊಸಮನೆ.
ಹೊಸಮನೆ, ಭದ್ರಾವತಿ ಹೊಸಮನೆ ಹತ್ರ. ಹ್ಞೂ ನಿಮ್ಮ ಮಕ್ಕಳ ಹೆಸರೇನು?
ಸುರೇಶ ಅಂತ.
ಸುರೇಶು. ಮಗಳು?
ಮಗಳು ಮಂಜುಳಾ, ಜಯಮ್ಮ.
ಹ್ಞೂ ಮತ್ತೆ
ಇಬ್ರು ಹೆಣ್ಮಕ್ಳಾ?
ಇಬ್ಬರು ಹೆಣ್ಮಕ್ಳು.
ಹ್ಞೂ ಇವಾಗ ಯಾರೂ ಸೇರಿಸಲ್ಲ ನಿಮಗೆ? ಇಲ್ಲ,
ಹೆಂಡ್ತಿ ಹೆಂಡ್ತಿ
ಇಲ್ಲೇ ಇರ್ತೀರಾ ಹೆಂಗೆ ತಾತ?
ಇರ್ತೀವಿ.
ಚೆನ್ನಾಗಿ ನೋಡ್ಕೋತಾರಾ?
ಹ್ಞೂ, ಇಲ್ಲೇ ಚೆನ್ನಾಗಿದ್ದೀವಿ.
ಓಕೆ.
ನಿಮ್ಮ ವೈಫು ಮದುವೆ ಆಗಿ
ಮ ಹೋಯ್ತಿಲ್ಲ.
ತೀರೋಗಿದ್ದಾರೆ.
ತೀರೋಗಿದ್ದಾರೆ. ಬಟ್ ಅದೇ ನಾನು ಅದೇ ಹೇಳ್ತಿರೋದು, ಎಂಟು ವರ್ಷದಿಂದ ನೋಡಿ ಇದ್ದಾರೆ ಹಂಗೆ. ಬಟ್ ನಮ್ಗೇನು ಗೊತ್ತಾ ಸರ್, ಯಾರನ್ನೂ ಇಲ್ಲಿ ಲಾಕ್ ಮಾಡಲ್ಲ, ಕೂಡಾಕಲ್ಲ. ಇದು ಕೃಷ್ಣಪ್ಪ ಇಲ್ಲಿ ಬಂದಾಗಿಂದ ಯಾವತ್ತಾರು ಕೂಡ ಹಾಕಿದೀವ?
ಇಲ್ಲ.
ಆರಾಮಾಗಿ ಬಿಡ್ತೀವಿ, ಆರಾಮಾಗಿ ಅವ್ರ ಪಾಡಿಗೆ ಇರ್ತಾರೆ.
ಅವ್ರು ಓಡಾಡ್ಕೊಂಡಿರ್ತಾರೆ.
ಬಟ್ ಚೆನ್ನಾಗಿ ಕೆಲಸ ಮಾಡ್ತಾರೆ, ಚೆನ್ನಾಗಿ ಊಟ ಮಾಡ್ತಾರೆ, ಚೆನ್ನಾಗಿ ಇದು ಮಾಡ್ತಾರೆ. ಏನು ಮಾಡ್ಬೇಡ, ಏನೇನೋ ಮಾಡ್ತಾ ಇರ್ತಾರೆ, ಹೋಗೋದು ಏನೇನೋ ದಾರ ಕಟ್ಟೋದು, ಏನೋ ಮಾಡೋದು, ತರಕಾರಿ ಆರಿಸೋದು, ಏನೇನೋ ಮಾಡೋದು.
ಸಣ್ಣ ಪುಟ್ಟದೇನಾರು ಮಾಡ್ತಾ ಇರ್ತಾರೆ, ತರಕಾರಿ ಆರ್ಸೋದು.
ಆ ಥರ ಏನಾದ್ರು ಕೆಲಸ ಕೊಡ್ತೀರಾ ಯಾಕೆ?
ಇಲ್ಲ, ಯಾರಿಗೂ ಕೆಲಸ ಕೊಡಲ್ಲ, ಇವ್ರು ಇವರೇ ಹುಡ್ಕೊಂಡು ಹೋಗೋದು, ಏನೇನೋ
ನಾವು ಯಾರಿಗೂ ನಾವು ಕೊಡಲ್ಲ.
ಅದೇ ಸುಮ್ಮನೆ ಕೂತ್ ಸುಮ್ಮನೆ ಕೂತ್
ಮಾಡೋದು.
ಅವ್ರು ಬೇಡ ಅಂದ್ರೂ ಹೋಗಿ ಕೆಳಗಡೆ ಓಡಾಡ್ಕೊಂಡಿರ್ತಾರೆ, ಮಾಡ್ತಾ ಇರ್ತಾರೆ.
ಬೇಜಾರಾಗತ್ತಲ್ಲ. ಅದೇ ಸುಮ್ಮನೆ ಕೂತ್ರೆ ಬೇಜಾರು.
ಇವ್ರಿಗೆ ಇಲ್ಲಿ ಕೂರಕ್ಕಾಗಲ್ಲ,
ಅದೇ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನೇ ಕೇಳಿ ಸುಮ್ಮನೆ ಆರಾಮಾಗಿ ಕೂತ್ಕೊಳ್ಳಿ ಅಂತಂದ್ರೆ ಊರನ್ನು
ಇವ್ರು ಮತ್ತೆ ಓಡಾಡ್ತಾ ಇರಬೇಕು. ಇವ್ರು ಏನಾದ್ರು ಕಟ್ಟಾಕ್ಬಿಟ್ರೆ ಅಷ್ಟೇ ಕತೆ, ನಮ್ಗೆ ಫುಲ್ ಭಾಷಣ ಬರ್ತವೆ ಹಂಗೆ. ಕುತ್ಕೊಳ್ಳಿ.
ಫ್ರೀ ಆಗಿರ್ಬೇಕು.
ಹಾಂ, ಇವರು ನಮ್ಮ ಮ್ಯಾನೇಜರು ಉಮೇಶ್ ಅಂತ. ಬಟ್ ಇವರು ಒಂದು ಅವಾಗ ಇನ್ಫೋಸಿಸ್ ಕಂಪ್ನಿ ಕೆಲಸ ಮಾಡ್ತಿದ್ದವರು. ತಿಂಗಳಿಗೆಲ್ಲ ಫಾರ್ಟಿ ಫಿಫ್ಟಿ ತೌಸಂಡ್ ಸಂಬಳ ತಗೊಂಥ ವ್ಯಕ್ತಿ. ಯಾವುದು?
I B M ಆಮೇಲೆ Shell India.
ಒಂದು ನಿಮಿಷ ಸ್ವಲ್ಪ ಸ್ಟ್ಯಾಂಡ್ ಮಾಡಿ. I B L
I B M
I B M
I B M Shell ಇಂಡಿಯಾದಲ್ಲಿ ಅಲ್ಲಿ ಏನಾಗಿದ್ರಿ?
I B M Shell India H R
H R ಆಗಿದ್ರಾ?
ಹಾಂ, ಹೆಚ್ ಆರ್ ಆಗಿದ್ದವರು.
ಮತ್ತೆ ಯಾಕೆ ಸರ್?
ಯಾಕೆ?
H R ಅಲ್ಲಿ ಇದು ಕಾಂಪ್ಲಿಮೆಂಟರಿ ಅಂತ.
ಇವರಿಗೆ ನಿಮಗೆ ವಯಸ್ಸು ಎಷ್ಟೀಗ?
Fifty two sir.
Fifty two. ಒಂದ್ಸಲ ಬಿಚ್ಚಿ ತೋರಿಸ್ಬಿಡಿ.
Open heart surgery ಆಗಿದೆ.
ಓಪನ್ ಹಾರ್ಟ್ ಸರ್ಜರಿ, ಇಲ್ಲಿ ಮಧ್ಯೆ ಇರೋ ಮೂಳೆನೇ ಕಟ್ ಮಾಡಿ ತೆಗೆದು ಆಪರೇಷನ್ ಮಾಡಿರುವಂಥದ್ದು,
ಅವ್ರು ನೋಡೋಕ್ಕೆ ಚೆನ್ನಾಗಿದ್ದಾರೆ.
ಯಾಕೆ, ಏನಾಗಿತ್ತು?
ಇಲ್ಲಿಂದ ಇಲ್ಲಿ ತನಕ.
ಅದು ಟೆನ್ ಇಯರ್ಸ್ ಬ್ಯಾಕ್ ಆಗಿದೆ.
ಏನ್ ಸಿಕ್ತು?
ಇವರ ಸ್ವಂತ
ಸೊ ಅದಾದ್ಮೇಲೆ ಕೆಲಸ ಕೆಲಸದಿಂದ ತೆಗೆದ್ಬಿಟ್ರಾ?
ಇಲ್ಲ, ನಾನು ಮಾಡ್ತಾ ಇದ್ದೆ, ಬಟ್
ಹಾಂ
ಇವ್ರು ಹಿಂಗಿರ್ತಾರೆ, ವಾರದಲ್ಲಿ ಮೂರು ದಿನ ಮಲ್ಕೊಂಡ್ರೆ ಎದ್ದೇಳಲ್ಲ ಎರಡು ದಿನ.
ನನಗೆ ಆವಾಗ
ಹಾಂ ಹಾಂ ಹಾಂ
ಪೈನಿಗೆ
ಇವತ್ತವರೆಗೂ ನಮ್ಮ ಆಶ್ರಮಕ್ಕೆ ಬಂದು ಎಷ್ಟು, ಒಂದು ನಾಲ್ಕು ವರ್ಷ ಆಯಿತಾ?
ಎರಡು ವರ್ಷ ಆಯ್ತು ಸರ್. ಎರಡು ವರ್ಷ
ಒಂದು ಟೂ ಇಯರ್ಸಲ್ಲಿ ಮಧ್ಯಾಹ್ನ ಊಟ ಯಾವತ್ತೂ ಮಾಡಿಲ್ಲ ಅವರು. ಬೆಳಿಗ್ಗೆ ತಿಂದರೆ ಅದು ಇಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಸಾಯಂಕಾಲದ ಟೈಮ್ ಹಿಡಿಯುತ್ತೆ, ಸಡನ್ನಾಗಿ ಹೋಗಲ್ಲ. ಅದು ಮಧ್ಯಾಹ್ನದ ಊಟ ಮಾಡಲ್ಲ. ಬಟ್ ಹೆವಿ ಟ್ಯಾಲೆಂಟೆಡ್. ನಮ್ಮದು ಆಶ್ರಮ ಎಲ್ಲ ಏನೇ ಇದ್ರೂ, ಏನೇ ವ್ಯವಹಾರ ಏನೇ ಇದ್ರೂ ಎಲ್ಲ ಇವರೇ ನೋಡ್ಕೊಳೋದು, ಯಾವುದೇ ಒಂದಾಗಲಿ. ಹೈಲಿ ಟ್ಯಾಲೆಂಟೆಡ್.
ಅಂದರೆ ಇವ್ರವ್ರು ಯಾರು ಇದ್ದಾರಾ?
ಸ್ವಂತ ಕೇಳಿ ಕೇಳಿ ಹೆಂಡತಿ ಎಲ್ಲ ಇದ್ದಾರೆ,
ಇದ್ದಾರಾ?
ಫ್ಯಾಮಿಲಿಯವ್ರು ಯಾರಾದ್ರೂ ಇದ್ದಾರಾ ಸರ್?
ಇದ್ದ
ಇದ್ದಾರೆ ಇದ್ದಾರೆ, ಹೆಂಡ್ತಿನೂ ಮಕ್ಕಳು ಅಷ್ಟೇ.
ನೀವು ನೀವು ಯಾಕಂದ್ರೆ ಆಶ್ರಮಕ್ಕೆ ಬರಕ್ ರೀಸನ್ ಏನು? ಕರ್ಕೊಂಡು ಬಂದಿದ್ದ, ನೀವು ಬಂದಿದ್ದ?
ಇಲ್ಲ, ನಾನೇ ಬಂದಿದ್ದು ನಾನೇ ಬಂದಿದ್ದು.
ಅದರಲ್ಲೂ ಇದು ಇದೇ ಆಶ್ರಮ ಬೇಕು ಅಂತ ಬಂದಿದ್ಯಾ?
ಸೊ ಇದು ಆಶ್ರಮದ್ದು ಸುಮಾರು ಹತ್ರ ನಾನು ಕೇಳಿದ್ದೆ. ಆ್ಯಕ್ಚುಲಿ ನನಗೆ ಈ ಪ್ರಾಬ್ಲಮ್ ಜಾಸ್ತಿ ಆಗ್ತಾಯಿತ್ತು ವರ್ಕ್ ಮಾಡಬೇಕಾದ್ರೆ. ಇದು ಆದರೆ ವಾರಗಟ್ಟಲೆ ಮಲ್ಕೊಂಡ್ಬಿಡ್ತಾಯಿದ್ದೆ ರಿಸರ್ಚ್ ಮಾಡಬೇಕಾದ್ರೆ. ಸೊ ಆ ಟೈಮಲ್ಲಿ ನೋಡ್ಕೊಳೋರು ಯಾರೂ ಇರಲಿಲ್ಲ. ಮನೆಯಿಂದ ಹೊರಗಡೆ ಬಂದು ಟೆನ್ ಇಯರ್ಸ್ ಆಗಿತ್ತು ಹತ್ತತ್ರ. ಆಪ್ರೇಷನ್ ಆಗಿ ನೆಕ್ಸ್ಟ್ ಎಲ್ಲ ಇದರಲ್ಲಿ ಅವ್ರು ಆವಾಗಲೇ ಅಸಹ್ಯ ಪಟ್ಕೊಳಕ್ಕೆ ಶುರು ಮಾಡಿದ್ರು, ಇವರಿಗೆಲ್ಲ ಸೇವೆ ಮಾಡಬೇಕು ಅಂತ.
ಹ್ಮ್ ಹ್ಮ್
ಹೆಂಡತಿ ಮಕ್ಕಳೆಲ್ಲ.
ಹೌದು, ಹಾಂ, ಮದುವೆ ಆಗಿದೆ.
ಮದ್ವೆ ಆಗಿದೆ.
ಏ
ಇವಾಗ
ದೊಡ್ಡ ದೊಡ್ಡ ಮಕ್ಳಿದ್ದಾರೆ.
ಮಗ ಮಗಳಿಗೆ ಮದುವೆ ಕೂಡ ಮೊಮ್ಮಕ್ಕಳಿದ್ದಾರೆ,
ಇವ್ರು ಕಾಣಿಸೋದಿಲ್ಲಲ್ಲ ಸರ್, ಏನು
ಓ ಹೋ
ಅವರು ಹೆಲ್ದಿಯಾಗಿದ್ದಾರೆ.
ಯಾವ ಊರು?
K R Pura.
K R Puram.
K R
ಈಗ ಫ್ಯಾಮಿಲಿ ಎಲ್ಲ ಚ- ಚೆನ್ನಾಗಿದ್ದಾರೆ ಅವರು, ಹೆಂಡತಿ ಮಕ್ಕಳೆಲ್ಲ.
ಅಲ್ಲೇ ಇದ್ದಾರೆ, ಅವ್ರು ಚೆನ್ನಾಗಿದ್ದಾರೆ.
ಬರ್ತಾರ ಏನಾದ್ರು
ಈಗ ನಿಮ್ಗೆ ಎಷ್ಟು ವಯಸ್ಸು?
Fifty two sir.
Fifty two years.
ಏನಾದ್ರು ನಿಮ್ಮ ಮನೆಯವ್ರಿಗೆ ಹೇಳಕ್ ಬಯಸ್ತೀರಾ ಈ ಮುಖಾಂತರ?
ಇಲ್ಲ.
ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ.
ಅವ್ರು ಏನು ಹೇಳ್ಕೋತಾರೆ ಈಗ ನಮ್ಮ ತ- ಅವ್ರ ತಂದೆ ಬಗ್ಗೆ ಏನು ಹೇಳ್ಕೋಬೋದು?
ಇಲ್ಲ, ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಿಸ್ ಆದಮೇಲೆ ಕೂಡ ಅವ್ರ ಬಗ್ಗೆ ನನಗೂ ಕ್ಯೂರಿಯಾಸಿಟಿ ಇಲ್ಲ, ಅವ್ರಿಗೂ ನನಗೂ ಕ್ಯೂರಿಯಾಸಿಟಿ ಇಲ್ಲ.
ಹಾಂ
ಹ್ಞೂ
ನನಗೆ ಕಾಂಟ್ಯಾಕ್ಟ್ ಇರೋದು ತಮ್ಮ ಒಬ್ಬನಿದ್ದಾನೆ ಅಷ್ಟೇ.
ಹಾಂ ಹಾಂ
ಅವನೇ ಯಾವಾಗಾದರೂ ನೋಡ್ತಾನೆ ಅಷ್ಟೇ, ಮಾತಾಡೋದು ಅಷ್ಟೇ.
ಸರಿ ಸರ್.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನನಗೆ ಇವರು ಅಷ್ಟೇ, ನನಗೆ ರಸ್ತೆಯಲ್ಲಿ ಸಿಕ್ಕಿರೋದು. ನೀನು ನಿಂತ್ಕೋ. ಇವರಿಗೆ ತುಂಬ ಚಿಕ್ಕ ವಯಸ್ಸಿಗೆ ಸ್ಟ್ರೋಕ್ ಹೊಡೆದಿರೋದು.
ಓ,
ಸೊ ಅವ್ರ ಮ ಫ್ಯಾಮಿಲೀಸ್ ಎಲ್ಲ ಬೇಡ ಅಂತ ಆಚೆ ಹಾಕಿರೋದು. ಎಲ್ಲಿ ಒಂದ್ಸಲ ನಡಿ, ಗೊತ್ತಾಗುತ್ತೆ ನಡಿ. ಹಾಂ ಅಷ್ಟೇ.
ಲೆಫ್ಟ್ ಲೆಫ್ಟ್ ಸೈಡ್
ಇಲ್ಲ ಇಲ್ಲ ಬಿಡಿ.
ಈ ಥರ ಸ್ಟ್ರೋಕ್ ಪೇಷಂಟು. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಅದು ಆಗ್ತಿರಲ್ಲ ಬಿಡಿ, ಇವಾಗ ಸ್ವಲ್ಪ ಪರವಾಗಿಲ್ಲ. ಕೂತ್ಕೊಳ್ಳಿ.
ನಾವು ಸ್ವಲ್ಪ ಮೆಡಿಷನ್ನು ಅದು ಇದು ಎಲ್ಲ ಕೊಟ್ಟು
ಇವ್ರು ಎಲ್ಲಿ ಸಿಕ್ಕಿದ್ದು?
ಹಾಂ, ಇವರು ಹಂಗೆ ಇಲ್ಲೇ ಬೆಂಗಳೂರಲ್ಲಿ ಇಲ್ಲೇ ಇಲ್ಲ ಇಲ್ಲ ಹಂಗೆ ರಸ್ತೆ ಬೇಕಾದ್ರೆ ಸಿಗಾಕೊಂಡು ಕರ್ಕೊಂಬಂದು ಆಶ್ರಯ ಕೊಟ್ಟರು.
ಇವ್ರು ಎಲ್ಲಿ ಸಿಕ್ಕಿದ್ದು?
ನೀವು ಬಂದು ಎಷ್ಟು ತಿಂಗಳಾಯಿತು?
ಈಗ ಒಂದು ಎರಡು ವರ್ಷ ಆಯ್ತು.
ಎರಡು ವರ್ಷ ಆಗಿದೆ.
ಹ್ಞೂ
ಅವ್ರು ಎದರ ನೆನಪಿರುತ್ತೆ, ಎರಡು ವರ್ಷ. ಇವರು ಅಷ್ಟೇ, ಇನ್ನು ನಂಗೆ ರಸ್ತೆಯಲ್ಲಿ ಸಿಕ್ಕಾಗ ಬರೀ ಬೆತ್ತಲೆ. ಫೈನ್ ನಿಂತ್ಕೊ ಮೇಲೆ, ನಿಂತ್ಕೋ ನಿಂತ್ಕೋ ನೋಡಿ, ಬರೀ ಬೆತ್ತಲೆ ಸಿಕ್ಕಿದ್ದು ಇವನು.
ಇಲ್ಲ ಇಲ್ಲ ಬಿಡಿ ಬಿಡಿ ಸರ್.
ಇವನು ಫಸ್ಟ್ ಸಿಕ್ಕಾಗ ಸಖತ್ ರಗಡು, ಚುಚ್ಚಿಬಿಡೋದು, ಚಾಕು ಹಾಕ್ಬಿಡೋದು ಆ ಥರ. ಇವಾಗೆಲ್ಲ ಸ್ವಲ್ಪ ನಾನು ನೋಡಿ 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 ನನಗೆ ಗೊತ್ತಾಗತ್ತೆ ನಾನು ಯಾರು ಅಂತ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಒಂಥರ ಈ ಬೇರೆಯವ್ರು ಸಿಕ್ಕರೆ ಬೇರೆಯವ್ರಿಗೆ ಹೆಂಗೆ ಹೊಡಿತಾನೆ ಗೊತ್ತಾ? ಅಲ್ಲ ಅಂದ್ರು ಹೊಡಿತಾನಲ್ಲ, ಸಖತ್ ಬೀಸ್ತಾನೆ.
ಈಗಲೂ ಇದು ನಾರ್ಮಲ್ ಕಂಡೀಷನ್ ಇಲ್ವಾ ಇದು ಫಿಸಿಕಲ್?
ಏ ಒಂದು ಒಂದು ಎರಡು ಟಿ ವಿ ಹೊಡೆದಾಕ್ಬಿಟ್ಟವನೇ ರಾಜ್ಕುಮಾರ್, ಗೊತ್ತಾಗಲ್ಲ ಅವನಿಗೆ.
ಹಾಂ ಹಾಂ ಹಾಂ
ಕುತ್ಕೋ. ಬಟ್ ನಾನು ಹೇಳಿದ್ರೆ ಮಾತ್ರ ಸೈಲೆಂಟಾಗಿರ್ತಾನೆ, ಬೇರೆ ಹೇಳೋಕ್ಕಾದ್ರೆ ಹಿಂಗಿರ್ತಾನೆ. ಯಾವಾಗ ಹಿಂಗೆ ಬೀಸ್ತಾನೆ ಗೊತ್ತಿಲ್ಲ, ಬೀಸೇ ಬಿಟ್ಟಿರ್ತಾನೆ, ರಕ್ತ ಹಂಗೆ ಹಿಂಗೆ ಇಳಿದೈತೆ ಆ ಥರ. ನಿಮ್ಗೂ ಹೊಡಿತಾನಲ್ಲ? ಹಾಂ,
ಈಗ ಗಂಡ್ಮಕ್ಳು ಎಷ್ಟು ಜನ ಇದ್ದಾರೆ ಸರ್?
ಆ ರೂಮ್
ಒಟ್ಟು ಎಲ್ಲ ಸೇರಿ ಸೆವೆಂಟಿ ಸೆವೆನ್ ಇದ್ದಾರೆ. ಹೆಣ್ಮಕ್ಳು ಎಷ್ಟು ಜನಮ್ಮ?
ಎಷ್ಟು? ತರ್ಟಿ ಫೋರ್ ಉಳಿದಿರೋರೆಲ್ಲ ಗಂಡು.
ಹಾಂ, ತರ್ಟಿ ಫೋರು. ಹಂಗೆ ಇವರು ಅಷ್ಟೇ. ಇವನು ಯಾರೋ ಇವ್ರು ತಂದ್ಕೊಟ್ಟಿದ್ದು ಪೊಲೀಸವರು.
ಹಾಂ ಹಾಂ
ಇವನಿಗೆ ಏನೂ ಗೊತ್ತಾಗಲ್ಲ, ಬಟ್ ಕೋಪ ಬಂದು ಮನುಷ್ಯನೇ ಅಲ್ಲ ಆ ಥರ. ಅವನೊಬ್ಬನು ಒಬ್ಬನೇ ಬೈಕೊಳೋದು ಏನೋ ಮಾಡ್ತಾ ಇರ್ತಾನೆ ಆ ಥರ. ಇವರು ಒರಿಸ್ಸಾ. ನಮಸ್ತೆ. ಹಾಂ, ಒರಿಸ್ಸಾದವರು ಇವರು. ಬಟ್ ಇವ್ರು ಏನಕ್ಕೆ ಬಂದರು ನೀವು ಸಿಕ್ಕಿದ್ದು ನಂಗೆ ರಸ್ತೆಯಲ್ಲಿ. ನಿಂತ್ಕೋ ಮೇಲೆ, ಊಟ ಊಟ.
ಇಲ್ಲ ಇಲ್ಲ ಬಿಡಿ ಸರ್, ಬಿಡಿ.
ಹ್ಞೂ, ಇವರು ಬಂದು ಒಂದು ನಾಲ್ಕು ವರ್ಷ ಆಯಿತು. ಅಲ್ಲಿ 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 ಹ್ಞೂ ಹಾಂ ಆ ಥರ. ಬಟ್ ಇವ್ರು ಯಾರು ಏನು ಅಂತಲೇ ಗೊತ್ತಿಲ್ಲ, ಮಾತಾಡೋಕ್ಕೆ ನೆಟ್ಟಗೆ ಬರಲ್ಲ ನೋಡಿ ಅಷ್ಟೇ. ಹಾಂ, ಬೈಟ
ಓ ಸರ್, ಇಷ್ಟು ಇಲ್ಲಿ ನೋಡಿದ್ರೆ ನಮ್ಗೆ ಇಷ್ಟು ಸ್ವಚ್ಛವಾಗಿ ಇಟ್ಟಿದ್ದೀರಾ, ಅದ್ರ ಬಗ್ಗೆ ಏನಾದ್ರು?
ಅಷ್ಟೇ, ಏನೂ ಗೊತ್ತಾಗಲ್ಲ. ಹೌದು ಹೌದು. ಇಲ್ಲ ಸರ್, ನೀವು ರಾತ್ರಿ ನೀವು ನೀವು ಬರ್ತೀರಾ ಅಂತಲ್ಲ ಸರ್, ನೀವು ರಾತ್ರಿ ಹನ್ನೆರಡು ಗಂಟೆಗೆ ಬಂದರೆ ಹಿಂಗೆ ಇರುತ್ತೆ. ನನ್ನ ಪಾಲಿಸಿ ನಾನು ಫಸ್ಟ್ ಪ್ರಾಮುಖ್ಯತೆ ಕೊಡೋದು ವೆರಿ ಸ್ವಚ್ಛ ಇರಬೇಕು.
ಸ್ವಚ್ಛತೆಗೆ, ಹೈಜಿನಿಕ್ ಆಗಿರಬೇಕು ಅಂತ.
ಯಾಕಂದರೆ ಇದರಿಂದನೇ ಬರೋದು ಕಾಯಿಲೆ.
ಯಾರಾದರೂ ಇದು ಇದು ಮಾಡಿದಾಗ ಅದನ್ನ ಹಂಗೆ ಬಿಟ್ಟರೆ ಅದು ನೊಣ ಅದೆಲ್ಲ ಆಗಿ ಅವರಿಂದ ಇನ್ನೊಬ್ರಿಗೆ ಕಾಯಿಲೆ ಬರೋ ಚಾನ್ಸ್ ಇದೆ. ಸೊ ಅದಕ್ಕೆ ನಾನು ಯಾವತ್ತೂ ನೀಟಾಗಿರಬೇಕು ಅಂತ.
ಆ ಥರದವ್ರು ಇದ್ದಾರೆ ಸರ್, ಬಟ್ ಏನಂದ್ರೆ ನಾವು ನೀಟ್ ಕ್ಲೀನ್ ಮಾಡ್ತಾ ಇರ್ಬೇಕು ನೀಟಾಗಿ ಇಟ್ಕೊಂಡು.
ಇನ್ನು ಬೆಟರ್ ಇರೋರು ಇದ್ದಾರಾ?
ಹಾಗೆ ಹಾಗೆ ಬನ್ನಿ, ಅಲ್ಲಿ
ಹ್ಞೂ
ನೋಡಿ ಸರ್, ಇಲ್ಲಿ ಇಲ್ಲಿ ಬನ್ನಿ.
ತೋರಿಸ್ತೀನಿ ಲೇಡೀಸ್ರು. ಹಾಂ
ಟಿ ವಿಯಲ್ಲಿ ಹಾಕ್ಬಿಟ್ಟಿದ್ದೀರಾ, ದೊಡ್ಡ ಟಿವಿ.
ಹ್ಞೂ
ಹೌದು ಸರ್, ಅಂದರೆ ಹಾಂ ನೀವು ನೀವೆಲ್ಲ ಮರ್ತೋಗ್ಬಿಟ್ಟೆ, ನಮ್ಮ ವಕೀಲರು ಇದ್ದಾರಲ್ಲ ನಾರಾಯಣ ಸ್ವಾಮಿ ಅವರು, ಅವ್ರು ಕೊಡ್ಸಿರೋ ಟಿ ವಿ ಇದು.
ಮನೆ ಥರ ಇದೆಯಲ್ಲ ಸರ್. Okay okay.
ಹಾಂ, ಅವ್ರು ಕೊಟ್ಟಿರೋ ಟಿ ವಿ.
ಎರಡು ಮೂರು ಟಿ ವಿ ಒಡೆದೋಯ್ತು, ಹೊಡೆದಾಕಿದ್ದಾರೆ.
ಹಾಂ, ಇವನು ವಿನಾಯಕ್ ಅಂತ ನೋಡೋಕ್ಕೆ ಸ್ಮಾರ್ಟಾಗಿ ಕಾಣಿಸ್ತಾನಲ್ಲ, ಅದೇ ಆವಾಗಲೇ ನಿಮ್ಗೆ ಹೇಳಿದೆ ಸತ್ತಾಗಲೇ ಒಂದು ಎಂಟು ತಿಂಗಳಾಗಿರೋದು ಅಂತ. ಇವನು ಒಂದು ಯಾವೂರಿಂದು ಬೆಳಗಾಮಲ್ಲಿ ಒಂದು ಬಾರಲ್ಲಿ ಕೆಲಸ ಮಾಡ್ತಿರ್ತಾರೆ ಸಪ್ಲೈಯರ್ ಆಗಿ.
ಬೆಳಗಾವ್.
ಬಾರಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಬಾರಲ್ಲಿ ಗೊತ್ತಲ್ಲ, ಲಾಸ್ಟಿಗೆ ಎಣ್ಣೆ ಫ್ರೀ, ಲಾಸ್ಟ್ ಮಲ್ಕೋಬೇಕಾದ್ರೆ ಎಣ್ಣೆ ಫ್ರೀ, ಊಟ ಫ್ರೀ, ದಮ್ ಫ್ರೀ, ಎಣ್ಣೆ ಎಲ್ಲ ಫ್ರೀ, ಮಿಕ್ ಮಿಕ್ಕಿದ್ದೆಲ್ಲ ಫ್ರೀ ಅಲ್ಲ, ಮಿಕ್ ಮಿಕ್ಕಿದ್ದೆಲ್ಲ ಕುಡಿದ್ಬಿಟ್ಟು ಫುಲ್ ಆಸ್ತಾ ಬರ್ಸ್ಕೊಂಡು ಫುಲ್ ಕಾಯಿಲೆ ಬರ್ಸ್ಕೊಂಬಿಟ್ಟಿದ್ದ. ಆಮೇಲೆ ಇಲ್ಲಿಗೆ ಬರ್ತಾನೆ, ಬಂದ್ಬಿಟ್ಟು ಆಶ್ರಯ ಬೇಕು. ನಾನು ಹೇಳ್ತೀನಿ ಎಷ್ಟು ವಯಸ್ಸು ನಿನಗೆ ಅಂತ ಕೇಳ್ತೀನಿ. ಎಷ್ಟು ವಯಸ್ಸಿಗ?
ಮೂವತ್ತೈದು.
ಮೂವತ್ತೈದು ವರ್ಷ. ಇಷ್ಟು ಚಿಕ್ಕ ವಯಸ್ಸಲ್ಲಿ ನಾನು ತೊಗೊಳಲ್ಲ ಹೋಗು ಅಂತ ಹೇಳ್ತೀನಿ. ಬಂದು ಕಾಲು ಕಾಲೇ ಬಿಡಲ್ಲ. ಇಲ್ಲ ರೀ, ನಾನು ಹೋದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ. ಕರೆಕ್ಟ್ ಕೊಟ್ಟು ಒಂದು ವಾರಕ್ಕೆ ಫುಲ್ಲು ಆಸ್ತಮ ಅವನ ಕಾಯಿಲೆ ಉಸು ಸೇರ್ಕೊಂಡ್ಬಿಡುತ್ತೆ. ಎಲ್ಲ ಫೋನ್ ಹಾಕ್ತಾರೆ, ಎತ್ಕೊಂಬಂದು ರಾತ್ರಿ ಹನ್ನೆರಡುವರೆಗೆ ಆಂಬುಲೆನ್ಸ್ ರೆಡಿ ಮಾಡೋದು. ಈ ಆಂಬುಲೆನ್ಸ್ ಅಲ್ಲ, ನಮ್ಮ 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 ಆಂಬುಲೆನ್ಸ್ ಆಕ್ಸಿಜನ್ ಇಲ್ಲ, ಆಕ್ಸಿಜನ್ ಆಂಬುಲೆನ್ಸ್ ತರಿಸ್ಕೊಂಡು ಇಲ್ಲಿಂದ ಆಕಾಶ್ ಹಾಸ್ಪಿಟ್ಲಿಗೆ ಕಳಿಸಿ, ಆಕಾಶ್ ಹಾಸ್ಪಿಟ್ಲ್ ಎಷ್ಟು ದಿನ ಇದ್ದೆ?
ಆಕ್ಸಿಜನ್ ಇರೋಂಥದ್ದು.
ಒಂದು
ಹದಿನೈದು ದಿನ ಆಕಾಶ್ ಹಾಸ್ಪಿಟ್ಲ್ ಇಟ್ಟು ಜೀವ ಉಳಿಸಿದ್ದು.
ಅಂದರೆ ಈಗ ನಾರ್ಮಲ್ ಓಡಾಡೋಕ್ಕೂ ಆಗ್ತಾ ಇರಲ್ಲ ಅವ್ರಿಗೆ, ಫುಲ್ ಒಂಥರ ಉಸಿರು ಸಿಡ್ಕೊಂಡು.
ಇವನು ಒಂದು ಹೆಜ್ಜೆ ಇಟ್ಟರೆ ದಾಪ ಆಗ್ತಿತ್ರಿ ದಾಪ ಆಗ್ತಿತ್ರಿ ಅನ್ನೋ ಅವನ ಭಾಷೆಯಲ್ಲಿ. ಬಟ್ ಇವಾಗ ಇವಾಗ ಹೆಂಗಿದೆಯಪ್ಪ, ಚೆನ್ನಾಗಿದೆಯಾ?
ಇವಾಗ ಚೆನ್ನಾಗಿದೆ.
ಚೆನ್ನಾಗಿದ್ದಾನೆ. ಹಂಗೆ ಇವರು ಅಷ್ಟೇ, ಇವನು ನನಗೆ ಕಾಡಿನಲ್ಲಿ ಸಿಕ್ಕ ಕಾಡಿನ ವೀರ.
ಹ್ಞೂ ನಿಜವಾಗ್ಲೂ
ಕಾಡಲ್ಲಿ ಸಿಕ್ಕಿದ್ದು. ಯಾರೋ ಫೋನ್ ಮಾಡಿದ್ರು, ಸರ್ ಕಾಡಲ್ಲಿ ಯಾರೋ ಹೋಗ್ತಾರೆ, ಸ್ವಲ್ಪ ಹೈವೇ ಹೋಗ್ತೀನಿ ಸರ್, ಕಾಡಲ್ಲಿ ಒಬ್ಬ ಯಾರೋ ಕೂತವನು ಸರ್ ಅಂತ. ಯಾವನ್ರಿ ಕಾಡಲ್ಲಿ? ನಾನು ಸರಿ ಅಂತ ಹೋದರೆ ಕಾಡಲ್ಲಿ ಹಿಂಗೆ ಕೂತವನೇ, ಕಾಲು ಬಂದ್ಬಿಟ್ಟು ಎರಡು ಹಿಂಗೆ ಟ್ವಿಸ್ಟ್ ಆಗ್ಬಿಟ್ಟಿದೆ, ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ನೋಡಿ ಇವಾಗ ಇವಾಗಲೂ ಗೊತ್ತಾಗುತ್ತೆ ನಿಮ್ಗೆ.
ಲೈವ್ ಮಾಡಿದ್ವಿ ಅವ್ರದ್ದು.
ನೋಡಿ ನೋಡಿ ಕಾಲು ಟ್ವಿಸ್ಟು, ನಡೆಯೋಕೆ ಆಗ್ತಿರಲಿಲ್ಲ, ಹಿಂಗೆ ಕೂತಿರ್ತಾನೆ.
ಹಾಂ,
ಎಷ್ಟು ಒಂದು ವಾರದಿಂದ ರಸ್ತೆಲಿ ಹೋಗೋರು ಯಾರಾದರೂ ಹಿಂಗೆ ಕಾರ್ ನಿಲ್ಸಿದ್ರೆ ಏನೋ ಒಂದು ಬಿಸ್ಕೆಟ ಏನೋ ಕೊಟ್ಬಿಟ್ಟು ಬೀಳ್ಸೋರು.
ಊಟ ಕೊಡ್ತು.
ಹೆಸರು ಹೆಸರು
ಹೆಸರು ರಮೇಶ್ ಅಂತ, ಹೆಸರುಘಟ್ಟ ಕಾಡಲ್ಲಿ ಸಿಕ್ಕಿದ್ದು ನನಗೆ.
ರಮೇಶ್
ಆಮೇಲೆ ಹೋಗ್ತೀನಿ, ಆ ಟೈಮಲ್ಲಿ ಬೇರೆ ಸುದ್ದಿ ಆಗ್ಬಿಟ್ಟಿತ್ತು ಇಲ್ಲಿ ಚಿರತೆ ಕಾಟ ಅಂತ. ಇವನು ಬೇರೆ ಕಾಡಲ್ಲಿ, ಅದಕ್ಕೆ ತಕ್ಷಣ ಗಾಡಿ ಎತ್ಕೊಂಡೆ, ಓಡಿದೆ, ನೋಡಿದೆ ಅಲ್ಲಿದ್ದ. ಹೋಗ್ಬಿಟ್ಟು ಯಾರು ಅಂತ ಕೇಳಿದ್ರೆ ಹೆಸ್ರು ಹೇಳಕ್ಕೆ ಬರ್ತಿಲ್ಲ, ಏನು ಹೇಳಕ್ಕೆ ಬರ್ತಿಲ್ಲ.
ಏನು ಗೊತ್ತೇ ಇಲ್ಲ.
ಸರಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಇಲ್ಲಿಗೆ ಬಂದು ಇವ್ನು ನಾನು ಹೆಂಗೆ ಕರ್ಕೊಂಬಂದೆ, ಇಲ್ಲಿ ಒಂದು ವಾರ ಟ್ರೀಟ್ಮೆಂಟ್ ಕೊಡಿಸಿದ್ದು ಅವ್ನಿಗೆ ನೆನಪಿಲ್ಲ. ನೆನಪಿದ್ಯಾ?
ನೆನಪಿಲ್ಲ ಸರ್.
ಏನು ನೆನಪಿಲ್ಲ.
ಏನು ನೆನಪಿಲ್ಲ ಸರ್.
ಅವ್ರನ್ನ ಕರ್ಕೊಂಬಂದಿದ್ದ ಸಿಚುವೇಶನ್ ನೋಡಿದ್ರೆ ಈ ವ್ಯಕ್ತಿ ಎದ್ದು
ಸರ್, ಅಲ್ಲ, ನೀವು ಮಾತು ಶುರು ಮಾಡಿದ ತಕ್ಷಣ ಅವ್ರು ಎಮೋಷನ್ ಆದ್ರು, ಅಳ್ತಾ ಇದ್ರು.
ನಾವು ಕೆಲ್ಸಕ್ಕಂತ ಹೋಗಿದ್ದು, ಅಲ್ಲಿಂದ ಆ ಕಾಡಿನ ಅಲ್ಲಿದ್ದೀವಿ ಗೊತ್ತಿಲ್ಲ ಸರ್.
ಹಾಂ,
ಅಂದ್ರೆ ಈ ವ್ಯಕ್ತಿ ಸಿಚುವೇಶನ್ ನೋಡಿದ್ರೆ ಇವ್ರು ಹಿಂಗೆ ಆಗ್ತಾರೆ ಅಂತ ಗೊತ್ತಿರಲಿಲ್ಲ.
ಇವರು ಆ್ಯಕ್ಚುಲಿ ಇವನು ಈ ಈ ರೋಡ್ ಮಾಡೋದು, ಈ ಟ್ರ್ಯಾಕ್ಟರ್ ಓಡಿಸೋ ಕೆಲಸ.
ಹಾಂ.
ಹ್ಞೂ
ಊರು ಬಂದ್ಬಿಟ್ಟು ಯಾವ್ದು?
ಹೈದ್ರಾಬಾದ್.
ತೆಲಂಗಾಣ, ತಾಂಡೂರು.
ತಾಂಡೂರು.
ಅಲ್ಲಿಂದ ಇಲ್ಲಿ ಕೆಲಸಕ್ಕೆ ಅಂತ ಬಂದವ್ರೆ. ಇವ್ನು ವಿಡಿಯೋಸ್ ಎಲ್ಲ ಬಿಟ್ಟಿದ್ದೀನಿ, ಯಾರೂ ಫೋನ್ ಮಾಡಿಲ್ಲ ಇವತ್ತವರೆಗೂ. ಇವ್ನು ಹೇಳ್ತಾನೆ ಊರು ಇವಾಗೆಲ್ಲ ನೆನಪು ಬರ್ತಿದೆ, ಈಗ ಹೇಳ್ತಾನೆ ಎರಡು ಮಕ್ಕಳಿದ್ದೀವಿ, ಎರಡು ಮಕ್ಕಳಿದ್ದಾರೆ, ಹೆಂಡ್ತಿದ್ದಾರೆ ಅಂತ. ನೋಡೋಣ ಈಗ ಅವ್ನ ಊರಿಗೆ ಅಲ್ಲಿಗೆ ಹೋಗ್ಬಿಟ್ಟು ನೋಡ್ಬೇಕಲ್ಲ ಯಾರಿದ್ದಾರೆ ಅಂತ, ಇನ್ನೂ ಗೊತ್ತಿಲ್ಲ. ಈಗ ಮತ್ತೆ ಈಗ ಒಬ್ಬೊಬ್ಬನೇ ಕಳ್ಸಾನೆ, ಮತ್ತೆಲ್ಲ ಎಲ್ಲ ಮಿಸ್ ಆಗ್ಬಿಟ್ರೆ ಮತ್ತೆ ಕಷ್ಟ ನಮಗೆ. ಅದಕ್ಕೆ ಹೇಳಿದ್ದೀನಿ ಹೋಗೋಣ ಊರಿಗೆ. ಹ್ಞೂ ಹ್ಞೂ
ಹಾಂ ಸರ್,
ಊರಿಗೆ ಹೋಗ್ಬೇಕು ಅಂತ ಕಾಯ್ತಾ ಇದ್ದೀರಾ?
ಹಾಂ ಸರ್.
ಅವನಿಗೆ ಗೊತ್ತಾಗಲ್ಲ ಅಷ್ಟು, ಸ್ವಲ್ಪ ಒಂಥರ. ಇವರು ಅಷ್ಟೇ, ಇವ್ರ ಹೆಸರು ಬಂದ್ಬಿಟ್ಟು ಪಾರ್ಥ ಅಂತ. ಇಲ್ಲಿ ಇಲ್ಲಿ ಇವ್ರಿಗೂ ಸ್ವಲ್ಪ ಕಾಲೆಲ್ಲ ಸರಿ ಇಲ್ಲ, ಕಾಲೆಲ್ಲ ಆಪರೇಷನ್ ಎಲ್ಲ.
ಆಪ್ರೇಷನ್ ಮಾಡಿಸಿ.
ಕೆಲಸ ಮಾಡಿ ಬಿದ್ದು ಏಟಾಗೋಗಿ ರಾಡ್ ಹಾಕ್ಬಿಟ್ಟಿದ್ರು ಬೋರಿಂಗ್ ಹಾಸ್ಪಿಟ್ಲಿದ್ದು. ಮೇಸ್ತ್ರಿ ಹೊರ್ಟೋಗ್ಬಿಟ್ಟರು. ಆಗ ಯಾರೋ ಹೇಳಿದ್ರು ನಿಮಗೆ prashanth chakravarthy ಆಶ್ರಮದಿಂದ ಹೋಗ್ರಿ ಅಂತ. ಬಂದರು, ಆಪ್ರೇಷನ್ ಎಲ್ಲ ಮಾಡಿಸಿದ್ರು, ರಾಡೆಲ್ಲ ರಿಮೂವ್ ಮಾಡಿಸಿದ್ರು.
ಅಂದರೆ ಇಲ್ಲಿ ಬಂದಮೇಲೆ ಆಪ್ರೇಷನ್ ಆಗಿಲ್ಲ?
ಹ್ಞೂ
ಹಾಂ ಹೌದು ಹೌದು ಹೌದು.
ಅಲ್ಲಿ ನಾನು ಬಿದ್ದಾಗ ಆಗಿತ್ತು, ಕಾಲು ಇಷ್ಟೆಲ್ಲ ಆಗಿತ್ತು, ಏನೋ ರಿಯಾಕ್ಷನ್ ಆಗಿಬಿಟ್ಟಿದೆ,
ಬಟ್ ಆಗಿತ್ತು, ಬಟ್ ಅದು
ಅಂದರೆ
ಕೊಳ್ತೋ ಕೊಳ್ತೋಗ್ಬಿಡ್ತಾಯಿತ್ತು,
ಇದಾಗ್ಬಿಟ್ಟು ಮತ್ತೆ
ಬೋರಿಂಗ್ ಹಾಸ್ಪಿಟ್ಲಲ್ಲಿ ರಾಡ್ ಹಾಕಿದ್ದಾರೆ. ಆ ರಾಡ್ ಹಾಕ್ಬಿಟ್ಟು ಏನಾಗ್ಬಿಟ್ಟಿತ್ತು ಅಂದರೆ ಫುಲ್ ಒಳಗಡೆ ಇನ್ಫೆಕ್ಷನ್ ಆಗ್ಬಿಟ್ಟು ಕಾಲೇಜ್ ದಪ್ಪ ಆಗ್ಬಿಟ್ಟಿತ್ತು, ಫುಲ್ ಒಳಗಡೆ ಕೊಳ್ತ.
ಕೊಳ್ತೋಗ್ಬಿಟ್ಟಿದೆ.
ಸೋರ್ತಾ ಇತ್ತಿದೆಲ್ಲ.
ಅಂದರೆ ಕೆಲವು ರಾಡ್ ಹಾಕ್ಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡಿಬಿಟ್ರೆ ಆಗಲ್ಲ. ಆ ಟೈಮ್ ಇಲ್ಲಿಗೆ ಬಂದರು. ಇಲ್ಲಿಗೆ ಬಂದಾಗ ಏನಪ್ಪ ಹೆಂಗಾಗ್ಬಿಟ್ಟಿದೆ, ಆಮೇಲೆ ನೋಡ್ಬಿಟ್ಟು ನಾನೇ ಕರ್ಕೊಂಡೋಗಿ ಆಪ್ರೇಷನ್ ಎಲ್ಲ ಮಾಡಿಸಿ ಆ ರಾಡ್ನ ತೆಗಿಸ್ದೆ. ತೆಗಿಸ್ಬಿಟ್ಟು ಈಗ ಶೀಸ್
ದೇವರಿಲ್ಲ ಅಂತಾರೆ ಸರ್, ನಮಗೆ ಕಣ್ಣು ಕಾಣೋ ದೇವರು ಅಂದ್ರೆ ಇವರೇ.
ಏ ಇಲ್ಲ ಇಲ್ಲ ಅವೆಲ್ಲ
ಎಲ್ಲಿಯವರು ಸರ್ ನೀವು?
ಚನ್ನಪಟ್ಟಣ ಮೇಡಮ್
ಚನ್ನಪಟ್ಟಣ. ನೀವು ಫ್ಯಾಮಿಲಿಯವ್ರನ್ನ ಯಾರನ್ನಾದ್ರೂ ಕಾಂಟ್ಯಾಕ್ಟ್?
ಇದ್ದರು. ಸಣ್ಣ ವಯಸ್ಸಲ್ಲೇ ಮದುವೆ ಮಾಡಿದ್ರು.
ಹಾಂ.
ನನಗೇನು ಕೆಲಸ ಬರ್ತದೆ, ಅಪ್ಪ ಅಮ್ಮ ತೀರ್ಕೊಂಡ್ಮೇಲೆ ಹತ್ತು ರೂಪಾಯಿನೂ ಕೂಡ ಸಂಪಾದನೆ ಮಾಡೋ ಶಕ್ತಿ ಇರಲಿಲ್ಲ. ಆಗ ಒಂಥರ ಬ್ರೈನ್ ನನಗೆ ಇದಾಗ್ಬಿಟ್ಟು ಬಿಟ್ಟು ಬಂದ್ಬಿಟ್ಟೆ. ಮತ್ತೆ ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು ಆ ಕಡೆ ತಿರುಗೂ ನೋಡಲ್ಲ.
ಎಲ್ಲ ನೆನಪಿದಾರಾ?
ಇದ್ದಾರೆ, ಆದರೂ ಆ ಕಡೆ ನಾನು ಬಯಸಲ್ಲ, ಕಷ್ಟಕ್ಕೆ ಆಗಿಲ್ವಲ್ಲ ಅಂತೇಳಿ.
ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ.
ಓಕೆ.
ಇದೇ ನಮ್ಗೆ ದೇವಸ್ಥಾನ, ಇದೇ ದೇವರು, ಚೆನ್ನಾಗಿ ನೋಡ್ಕೊಂತಾರೆ.
ಹಾಂ. ಏನಾದ್ರು ಮಕ್ಕಳನ್ನ ನೋಡಬೇಕು ಆ ಥರ ಏನು ಅನಿಸಿಲ್ಲ?
ಏನಿಲ್ಲ ಏನಿಲ್ಲ, ನಮ್ಗೆ ಇವರೇ. ಬೆಳಗ್ಗೆ ಎದ್ದ ತಕ್ಷಣ ಇವ್ರು ನೋಡಬೇಕು. ಇವ್ರು ಬಂದಿಲ್ಲ ಅಂದರೆ ನಮ್ಗೆ ಒಂಥರ ಕಸಿ ಬಿಸಿ ಆಗ್ಬಿಡ್ತದೆ ಒಂದು ದಿನ ಬಂದಿಲ್ಲ ಅಂದರೆ. ಮೇಡಮ್ ನೋಡಬೇಕು, ದೊಡ್ಡ ಮೇಡಮ್ ನೋಡಬೇಕು, ಸರ್ ನೋಡಬೇಕು, ಇವ್ರು ನೋಡಬೇಕು, ಅಷ್ಟೇ ನಮ್ಮ ಜೀವನ.
ಇನ್ನೊಂದು ಕುತ್ಕೊಳ್ಳಿ. ಇವರು ಬಂದ್ಬಿಟ್ಟು
ಮಂಗಳೂರು.
ಸರ್ ನಾನು ಹೇಳ್ತೇನೆ ಸರ್, ನನಗೂ ಫ್ರೆಂಡ್ ಸಿಕ್ಕಿದ್ದ, ಫ್ರೆಂಡ್ ಸಿಕ್ಕಿದ ಅವ್ನ ಮೊಬೈಲ್, ಅವನು ಅವ್ನು ಇನ್ನೊಬ್ಬ ಫ್ರೆಂಡ್ ಅದು ಮೊಬೈಲ್ ಇತ್ತು.
ಹಾಂ ಹಾಂ
ಅದೇ ನಮ್ಮ ಜನಸೇವಾ ಟ್ರಸ್ಟ್ ಬಂತು, ಉಮಾ ಚಕ್ರವರ್ತಿ ಆಶ್ರಮ ಅಂತ ಬಂತು.
ಹಾಂ
ಓ, ಇವರು ಉಮಾ ಚಕ್ರವರ್ತಿ ಕೊಡ್ತದೆ ಆಶ್ರಮ ಅಂತ ಹೇಳ್ಬಿಟ್ಟು ಅದೇ ಅವರು ಹೇಳಿದ್ರು, ಒಂದು ಒಂದು ಪೊಲೀಸ್ ಸ್ಟೇಷನ್ ಹೋಗಿ ಒಂದು ಇದು ತೊಗೊಳ್ಬೇಕು, ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಹೋಗಿ ಒಂದು ಲೆಟರ್ ತೊಗೊಂಡು ಬರ್ಬೇಕಂತ ಹೇಳ್ಬಿಟ್ಟು ಆ ಮನುಷ್ಯ ನನ್ನ ಪಾಪ ಕರ್ಕೊಂಡು ಬಂದು ಇಲ್ಲಿ ಬಂದು ಸಾಯಂಕಾಲ ಹೊರಟ್ರೆ ನೈಟ್ ಆಯಿತು.
ಹಾಂ ಲೆಟ್ರ್ ತಗೋ. ಹಾಂ
ಆಮೇಲೆ ಇವರು ಇದ್ದರು, ಆಗ ಒಬ್ಬ ಕೃಷ್ಣಪ್ಪ ಮತ್ತು ಇವರು
ಮಂಗಳೂರು ಮಂಗಳೂರು ಹ್ಞೂ ಹ್ಞೂ ಹ್ಞೂ
ನಮ್ಮ ಮ್ಯಾನೇಜರ್ ಅವರು
ಉಮೇಶ್.
ಹಾಂ
ಹ್ಞೂ,
ಉಮೇಶ್ ಅವರು ಬಂದು ನಾನು ಅಲ್ಲಿ ಕರ್ಕೊಂಡು ಬಸ್ ಸ್ಟಾಪ್ ಹತ್ರ ಬಂದು ಕರ್ಕೊಂಡು ಬಂದರು.
ಉಮೇಶ್ ಉಮೇಶ್ ಹಾಂ
ಈಗ ಸಾಧಾರಣ ಒಂದು ವರ್ಷ ದಾಟಿದೆ ನಾನು, ಈಗ ಚೆನ್ನಾಗಿದ್ದೇನೆ, ಚೆನ್ನಾಗಿ ನೋಡ್ತಾರೆ, ಎಲ್ಲ ಚೆನ್ನಾಗಿ ನೋಡ್ತಾರೆ, ಎಲ್ಲ ಏನು ಪ್ರಾಬ್ಲಮ್.
ವರ್ಷ ಆಯ್ತು. ಇಲ್ಲಿ ಚೆನ್ನಾಗಿ ಊಟ ಎಲ್ಲ ಎಲ್ಲ
ಸ್ವಲ್ಪ ಒಂಥರ ಸ್ವಲ್ಪ ಅವರು ಅಷ್ಟು ಅಷ್ಟು ಕಾನ್ಷಿಯಸ್ ಇಲ್ಲ, ಬಟ್ ಒಳ್ಳೆ ವ್ಯಕ್ತಿನೇ, ಒಳ್ಳೆ ವ್ಯಕ್ತಿ.
ಓಕೆ.
ಸೈಲೆಂಟ್ ವ್ಯಕ್ತಿ.
ಇದುವರೆಗೂ ಪಾಪ ಯಾರಿಗೂ ಒಬ್ರು ಬೈಯಲ್ಲ, ಏನೂ ಮಾಡಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವ್ರ ಪಾಡಿಗೆ ಹೋಗ್ತಾರೆ. ಹಂಗೆ ಸ್ವಲ್ಪ ಯಾವಾಗಲೂ ಕತ್ತಿಂಗೆ ಸ್ವಲ್ಪ ನಾನು ಸ್ವಲ್ಪ ನೋಡೋಕೆ ಸ್ವಲ್ಪ ಇವ್ರ ಥರ ಕಾಣಿಸ್ತಾರಲ್ಲ, ಯಾರು ಹೇಳಿ, ಮಿಸ್ಟರ್ ಬೀನು ಆ ಥರ ಅನ್ನಿಸ್ತಾರೆ.
ಹಾಂ.
ಹಾಂ ಫೇಸಲ್ಲ ಹಂಗೆ ಕುತ್ಕೊಳ್ಳಿ ಹಂಗೆ. ಇವರು ನಂಗೆ ಸಿಕ್ಕಿರೋದೆ. ಇವರು ಒಬ್ಬರು ಪೊಲೀಸವರೆಲ್ಲ ಕ ಪೊಲೀಸವರು ಮತ್ತು ಕೆಲವು ಬಾಯ್ಸ್ ಎಲ್ಲ ಬಂದ್ಬಿಟ್ಟು ಬಿಟ್ಟಿರೋವಂಥದ್ದು. ಪಾಪ ಒಳ್ಳೆ ವ್ಯಕ್ತಿ. ಆ್ಯಕ್ಚುಲಿ ಇವ್ರು ಬಂದ್ಬಿಟ್ಟು ಇದಾಗಿದ್ದಿದ್ದು ಕಾರ್ಪೆಂಟರ್ ಕೆಲಸ ಮಾಡ್ತಾಯಿದ್ದಿದ್ದು.
ಕಾರ್ಪೆಂಟರ್.
ಬಟ್ ನೋಡಿ ಏನು ಹಣೆ ಬರೋಣ ಗೊತ್ತಿಲ್ಲ, ಇವತ್ತು ಇವತ್ತು ಇಲ್ಲಿದ್ದಾರೆ. ಕುತ್ಕೊಳ್ಳಿ. ಇವ್ರು ಮಂಜು ಅಂತ. ಈ ವ್ಯಕ್ತಿ ಸತ್ತಿ ಒಂದು ನಾಲ್ಕು ನಾಲ್ಕು ವರ್ಷ ಆಗಿರೋದೇನಪ್ಪ. ರಾತ್ರಿ ಒಂದು ಒಂದು ಗಂಟೆಗೆ ನನಗೊಂದು ಫೋನ್ ಬರುತ್ತೆ, ಸರ್ ಫುಲ್ ಟೈಟು ಸರ್, ಅದೊಂದು ಒಂದು ಆಶ್ರಮಕ್ಕೆ ಬರ್ಬೇಕು ಸರ್ ಅಂತ. ಆಯ್ತಪ್ಪ, ನಾನು ಮಲ್ಕೊಂಡಿದ್ದೀನಿ, ನಾಳೆ ಬಾ ಬೆಳಿಗ್ಗೆ. ಇಲ್ಲ ಸರ್, ನೀವು ಬರ್ತೀರಾ ಅಂದರೆ ಹ್ಞೂ ಸರ್, ಇಲ್ಲ ಸಾಯ್ತೀನಿ ಸರ್. ಇಲ್ಲ ನಾಳೆ ಬಾರಪ್ಪ ಅಂತೀನಿ. ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಬರ್ತಾರೆ ಆಶ್ರಮಕ್ಕೆ. ಬಂತಾರೆ, ಕುಡಿಯೋಕೆ ಕೊಡ್ತೀನಿ, ನೀರು ಹಿಂಗೆ ಅಲ್ಲಾಡ್ತಿರುತ್ತೆ, ನೀವು ಕೈಯೆಲ್ಲ ಹಿಂಗೆ ಅಲ್ಲಾಡ್ತಿರುತ್ತೆ. ಅಂದರೆ ಯಪ್ಪ ಇವ್ರನ್ನ ಹೆಂಡತಿ ಬಂದ್ಬಿಟ್ಟು ಬಿಟ್ಟೋಗ್ಬಿಡ್ತಾರೆ. ಅದೇ ಫೀಲಿಂಗಲ್ಲಿ ನಲವತ್ತು ದಿನ ಊಟ ಊಟ ಏನೂ ತಿನ್ನಲ್ಲ. ಅವರೇ ಹೇಳ್ತಾರೆ ಕೇಳಿ,
ಬರೇ ಡ್ರಿಂಕ್ಸಲ್ಲೇ ಇದ್ದೆ.
ನಲ್ವತ್ತು ದಿನ.
ಅವ್ರ ಹೆಂಡ್ತಿ ಯಾಕೆ ಬಿಟ್ಟೋಗಿದೆ ಅಂದರೆ ಬರೀ ಕುಡ್ಕೊಂಡು ಯಾವಾಗಲೂ ಹಂಗೆ ಇರೋದು, ಗಲಾಟೆ ಮಾಡೋದು.
ನಲವತ್ತು ದಿನ ನಲವತ್ತು ದಿನ ಹಂಗೆ ಇರ್ತಾರೆ. ಆಮೇಲೆ ಇವರು ಬೆಳಿಗ್ಗೆ ಬಂದಾಗ ಗೊತ್ತಾಗುತ್ತೆ, ಸರ್ ನೀವೇನಾದ್ರು ನಾನು ಇದ್ದಾಗಲೇ ಸರಿ ಬೆಳಗ್ಗೆ ಬಾ ಅಂತ ಕಟ್ ಮಾಡಿಬಿಡ್ತೀನಿ, ನೀವೇನಾದ್ರು ಬರಬೇಡ ಅಂತ ಹೇಳಿದರೆ ಇವ್ರೇನಂದರೆ ಪಕ್ಕದಲ್ಲೇ ಗ್ಲಾಸಲ್ಲಿ ಗ್ಲಾಸಲ್ಲಿ ಡ್ರಿಂಕ್ಸು, ಪಕ್ಕದಲ್ಲಿ ವಿಷ ಬಾಟ್ಲಿ ಇಟ್ಕೊಂಡು ಕಾಯ್ತವ್ರೆ. ಏನಾದ್ರು ಕೊಡಲಿ ಇಲ್ಲ ಬರ ಬರೋದು ಬೇಡ ಅಂದ್ಬಿಟ್ರೆ ಆ ಡ್ರಿಂಕ್ಸಿಗೆ ವಿಷ ಹಾಕ್ಕೊಂಬಿಟ್ಟು ಸತ್ತೋಗ್ಬಿಡೋಣ ಅಂತ.
ಜೀವನಾನೇ ಬೇಡ ಅನ್ನಿಸ್ಬಿಟ್ಟಿತ್ತು.
ಅಲ್ಲ, ಅವತ್ತು ನಾನು ಯಾವುದೋ ಜ್ಞಾನದಲ್ಲಿ ಬನ್ನಿ ಅಂದೆ, ಇಲ್ಲ ಅಂದಿದ್ರೆ ಲಾಸ್ಟ್ ಕಾಲ್ ಮಾಡಿದ್ದು ನನಗೆ ಅಲ್ಲ, ಯಾರಿಗೆ ಬೇಕು ಸವಾಸ.
ಅದಾದಮೇಲೆ ಇವ್ರು ಬಂದರು ಒಂದೆರಡು ತಿಂಗಳು ಆದಮೇಲೆ. ಅವ್ರ ಹೆಂಡ್ತಿ ಇಲ್ಲೇ ಇದ್ದಾರೆ, ಯಾರು ಹೇಳಿ?
ಆಮೇಲೆ ಈಗ ನಿಮ್ಮ ಕೆಳಗಡೆ ನೀವು ಕೆಳಗಡೆ ನಿಮಗೆ ಈ ಕೈ ಹಿಂಗೆ ಹಿಡ್ಕೊಂಡು ಊಟ ಬಡಿಸಿದ್ರು ಗೊತ್ತಾ, ಕೈ ಬ್ಯಾಂಡೇಜ್ ಹಾಕೊಂಡಿದ್ರು, ಅವರೇ ವೈಫು.
ದೀಪು ಅಂತ.
ಆಮೇಲೆ ಅವ್ರ ವೈಫು ಬೇರೆ ಅವ್ರ ಅವ್ರ ಅಣ್ಣನ ಮನೆಗೆ ಹೋಗಿರ್ತಾರೆ, ಅವ್ರ ತಮ್ಮನ ಮನೆಗೆ.
ತಪ್
ಅವ್ರ ತಮ್ಮ ಕೋವಿಡ್ ಬಂದ್ಬಿಟ್ಟು ಇದಾಗ್ತಾರೆ, ತೀರಾಗ್ತಾರೆ.
ತೀರ್ಕೊಂತಾರೆ.
ಅವಾಗ ಇವರೇ ಹೇಳ್ತಾರೆ, ಸರ್ ನನ್ನ ಹೆಂಡ್ತಿಗೆ ಯಾರೂ ಇಲ್ಲ, ದಯವಿಟ್ಟು ಆಶ್ರಮ ಸೇರಿಸ್ಕೊತೀರಾ ಅಂತ. ಸರಿ ಆಯ್ತಪ್ಪ, ಅವರು ಬರಲಿ ಅಂತೇಳಿ ಕರ್ಕೊಂಡು ಇವರು ಅವ್ರ ವೈಫೆಲ್ಲ ಇಲ್ಲೇ ಇದ್ದಾರೆ.
ಅವರು ಪಾಪ ತುಂಬ, ಅಲ್ಲ ಅಲ್ಲ, ಅವ್ರು ತುಂಬ ಒಳ್ಳೆ ಇದು ವ್ಯಕ್ತಿ, ದೀಪು
ಫ್ಯಾಮಿಲಿ ಜೊತೆ ಇದ್ದೀರಾ? ಇವರೊಬ್ರು ಅದೇ
ಅವರು ತುಂಬ ಒಳ್ಳೆಯವರು.
ಅಂತ.
ಇರೋರಲ್ಲಿ ಇವರೊಬ್ರು ಫ್ಯಾಮಿಲಿ ಜೊತೆ ಇದ್ದಾರೆ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಹ್ಞೂ
ಕುತ್ಕೊಳ್ಳಿ. ಇವರು ಗೊತ್ತಲ್ಲ ನಿಮಗೆ, ರಾಜಾಜಿನಗರ ಫೇಮಸ್ ಹೋಟ್ಲು ಗೊತ್ತಾ? ಯಾವ ಹೋಟ್ಲು ಹೇಳಿ?
ಕದಂಬ
Kadamba, Kadamba hotel, Kadamba hotel manager ಇವರು,
ಹಾ ಹಾ.
ಅಲ್ಲಿ ಪಾರ್ಟಿ ಇನ್ಚಾರ್ಜ್ ಮಾಡ್ಕೊಂಡಿದ್ದೆ.
ಹೌದು.
ಹೌದು ಸರ್.
ಮ್ಯಾನೇಜರ್ ಇದ್ದವರು. ಬಟ್ ಇವ್ರಿಗೆ ವಯಸ್ಸಾಯಿತು, ಇನ್ಮೇಲೆ ಕೆಲಸ ಸಿಗ ಕೆಲಸ
ಕೆಲಸ ಕೊರೋನಾ ಬಂತಲ್ಲ, ಆವಾಗ ಬೇಡ ಅಂತ ಹೇಳ್ಬಿಟ್ರು.
ಇವ್ ಇವರಿಗೆ ಮಕ್ಕಳೆಲ್ಲ ಇದ್ದಾರೆ. ನಿಮ್ಮ ಮಕ್ಳೇನು ಮಾಡ್ತಾರೆ ಹೇಳಿ?
ಇಬ್ಬರು ಮಕ್ಕಳಿದ್ದಾರೆ ಸರ್.
ಅವ್ರು ನೋಡ್ಕೊಳ್ಳಿಲ್ವಾ?
ಹುಡುಗ ಔಟರ್ ರಿಂಗ್ ರೋಡ್ ಕೊಲ್ಲ ಡೆಲ್ಲಲ್ಲಿದ್ದಾರೆ.
ಹಾ ಹಾ.
ಮಗಳು ಬಂದು ಮೈಸೂರು ಬಯೋಟೆಕಲ್ಲಿದ್ದಾರೆ.
ಹ್ಮ್.
ಇಬ್ಬರು ಇಬ್ಬರು ಒಳ್ಳೊಳ್ಳೆ ಜಾಬಲ್ಲಿದ್ದಾರೆ.
ಎಲ್ಲ ಒಳ್ಳೊಳ್ಳೆ ಕೆಲಸ ಇದ್ದಾರೆ,
ಎಬ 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 ಒನ್ ಲ್ಯಾಕ್ ಸಂಬಳ ಬರುತ್ತೆ ಇಬ್ಬರಿಗೂ.
ಬಟ್ ಏನು ಪ್ರಯೋಜನ?
ಯಾಕೆ ನಿಮ್ ಮುಂದೆ ಬಿಟ್ರು?
ಪ್ರಯೋಜನ ಇಲ್ಲ.
ಯಾಕೆ ನೋಡ್ಕೊಳ್ಳಿಲ್ಲ?
ಹೆಂಡತಿ ಮಕ್ಕಳು ಒಟ್ಟಿಗೆ ಸೇ ಮಕ್ಕಳೆಲ್ಲ ಸೇರಿಬಿಟ್ಟು ನಾನು ರಾತ್ರಿ ಬ ಕದಂಬ ಹೋಟ್ಲಲ್ಲಿ ಡ್ಯೂಟಿ ಮಾಡ್ಕೊಂಬರುವಾಗ ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊಂಬರ್ತಾಯಿದ್ದೆ. ಅದಕ್ಕೆ ಜಗಳ ಆಯಿತು.
ಹ್ಮ್ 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 ಹ್ಮ್.
ಜಗಳ ಆಗಿಬಿಟ್ಟು ನನ್ನ ಇಷ್ಟಕ್ಕೆ ನೀವು ಸರಿಯಾಗಿ ಊಟ ಹಾಕಲ್ಲ, ತಿಂಡಿ ಕೊಡಲ್ಲ ಅಂತ ಹೇಳ್ಬಿಟ್ಟು ನಾನೇ ಬಿಟ್ಟು ಬಂದಿದ್ದು. ನಾನಾಗೆ ಬಂದು ಸೇರಿಕೊಂಡೆ ಇಲ್ಲಿ.
ಈಗ
ಮತ್ತೆ ಯಾವ ಯಾವ ಥರ ಬರೋ ಬರೋ ಮೀಟ್ ಮಾಡೋದು ಏನೋ ಮಾಡಿದ್ದಾರೆ, ಯಾವ ಥರ ಬರ್ತಿದ್ದಾರೆ?
ಏನು ಮಾಡಿಲ್ಲ ನಾನು. ಇವರು ವಿಡಿಯೋ ಬಿಡ್ತಾರಲ್ಲ, ಒಬ್ಬರು ಫೋನ್ ಮಾಡಿಲ್ಲ, ಯಾರು ಕೇಳಲೂ ಇಲ್ಲ.
ಮಾಡಲ್ಲ. ಮತ್ತು ಇದು ಇಲ್ಲಿಗೆ ಬಂದು ನೀವು ಎಷ್ಟು ವರ್ಷ ಆಯ್ತು?
ನಾ ನಾಲ್ಕೂವರೆ ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ ಆಯಿತು, ಇನ್ನೂ ಯಾರೂ ಬಂದಿಲ್ಲ.
ಚೆನ್ನಾಗಿದೆ.
ಅವರೇನು ಇದು ಸತ್ತು ಹೋಗ್ಬಿಟ್ರು ಅಂತ ಬಿಡ್ತಾರೆ ಹೆಂಗೆ ಅಂತ ಸರ್?
ಎಲ್ಲರದು ಬೇಡ.
ಹಾಂ
ಅಲ್ಲ, ಅವ್ರು ಹೆಂಗ್ ಬಿಟ್ಬಿಡ್ತಾರೆ?
ಇಲ್ಲ, ಅವ್ರು ಹೆಂಗೆ ಬಿಟ್ಬಿಡ್ತಾರೆ ಅಂತ ಮನೆಯವರು.
ಯಾಕೆಂದ್ರೆ ಇದು ಸ್ವಂತ ತಂದೆ, ಯಾಕಂದ್ರೆ ಚೆನ್ನಾಗಿ ಅಫಿಷಿಯಲ್ ಆಗಿದ್ದಾರೆ, ಏನ್ ಸಾಕಾಗಂಗಿಲ್ಲ.
ಸರ್, ಅದು ನೀವು ಅವ್ರ ಮಕ್ಳಿಗೆ ಕೇಳಬೇಕು. ಈಗ ಏನಾಗುತ್ತೆ
ಒಳ್ಳೆ ಪಾಪ
ಎಲ್ಲರೂ ನೋಡಿರ್ತಾರ.
ಗೊತ್ತಾ, ನಾನು ಇವ್ರ ಮಕ್ಕಳ ನಂಬರ್ ನಂಗೆ ಸಿಕ್ಕಿಲ್ಲ ಸರ್, ಸಿಕ್ಕಿಲ್ಲ.
ಅಲ್ಲ, ಸಾಲ ಮಾಡಿ ಎಲ್ಲ ಓದಿಸಿ ಸಿಕ್ಕಿದ್ರೆ ನಾವು ಡೈರೆಕ್ಟಾಗಿ ಕಾಲ್ ಮಾಡ್ತೀವಿ.
ಸಿಕ್ಕಿದ್ರೆ ಫೋನ್ ಮಾಡ್ತೀವಿ ನಾವು, ಸಿಕ್ಕಿಲ್ಲ ನನಗೆ, ಇವರು ಕೊಟ್ಟಿಲ್ಲ.
ಸರ್, ಯಾವ ಕಂಪ್ನಿ ಅಂತ ಹೇಳ್ಬಿಡಿ, ಅಲ್ಲಿಂದ ಅಲ್ಲಿಗೆ ಡೈರೆಕ್ಟಾಗಿ ಹೋಗ್ತಾರೆ.
ಬಟ್ ನಿಮ್ಗೆ ವಿಷಯ ಹೇಳ್ತೀನಿ ಕೇಳಿ, ಅವ್ರು ಹಾಕಿರೋ ವಾಚ್ ನೋಡ್ರೆ ಕಳೆದ ಬಿಡ್ತೀರ ನೀವು. ಈ ವಾಚಿನ ಬೆಲೆ ಎಷ್ಟು ಗೊತ್ತಾ ಇವಾಗ? Seventy five thousand.
O,
ಅಂದ್ರೆ ನೀವೇ ತಗೊಂಡಿದ್ದಾರು ಆಗ?
It's a gold it's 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 a gold gold plated watch.
ಓಹೋ
ಈ ವಾಚ್ ಹೆಸರು ಬಂದ್ಬಿಟ್ಟು ಝೂಮ್ ಮಾಡಿದ್ರೆ ಗೊತ್ತಾಗುತ್ತೆ, T I S S O T. ಏನು ಹೇಳಿ?
ಟೆಸ್ಸೋಟ್ ಟೆಸ್ಸೋಟ್
ಟೆಸ್ಸಾಟ್.
ನೀವೆಲ್ಲಿ ತಗೊಂಡಿದ್ದು?
ಅದು ನಮ್ಮ ಅಕ್ಕನ ಮಗ ಸ್ವಿಟ್ಜರ್ಲ್ಯಾಂಡಲ್ಲಿದ್ದ.
ಓಕೆ,
ಓಹೋ.
ಅವನು ಕ ಪ್ರತಿ ನಾವು ಎರಡು ವರ್ಷಕ್ಕೊಂದ್ಸರಿ ಬರ್ತಾನೆ, ನಮ್ಗೆ ಗಿಫ್ಟ್ ತಂದು ಕೊಟ್ಟಿದ್ದಾನೆ.
ಹೌದು,
ಮನೇಲಿ ಎಲ್ರಿಗೂ ಟೆಸ್ಸೋಟ್ ಕೊಟ್ಟಿದ್ದಾನೆ.
ಇವಾಗೇನು ಕಾಂಟ್ಯಾಕ್ಟ್ ಇಲ್ವಾ ಅವರು?
ಕಾಂಟ್ಯಾಕ್ಟ್ ಇಲ್ಲ ಸರ್.
ಕಾಂಟ್ಯಾಕ್ಟ್ ಇಲ್ಲ. ಅವ್ರಿಗೇನೋ ಗೊತ್ತಾ ನೀವು ಹೋಗಿರೋದು, ಮನೆ ಬಿಟ್ಟು ಬಂದಿರೋದು?
ಇವರು ಸರ್ ಎಲ್ಲ ಗೊತ್ತು ಸರ್, ದಿನ
ಅಲ್ಲ, ಅವ್ರಿಗೆ
ಎಲ್ಲ ಗೊತ್ತಿರುತ್ತೆ, ಎಲ್ಲ ವಿಡಿಯೋಸ್ ನೋಡ್ತಿರ್ತಾರೆ, ಬಟ್ ಅದೇ ಕೆಲವ್ರು ಬರಲ್ಲ.
ವಿಡಿಯೋಸ್ ನೋಡ್ತಾರೆ ಎಲ್ಲರೂ ಸರ್. ಈಗ ಒಂದು ಮಾತು ಹೇಳ, ಈಗ ನಿಮಗೆ ನಿಮ್ಮ ಅಪ್ಪ ಒಂದು ವಾರ ಮನೆ ಕಾಣಿಸ್ಕೊಂಡು ನೀವೇನು ಮಾಡ್ತೀರಾ?
ಹುಡುಕ್ತೀವಿ ಖಂಡಿತ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ, ಎಫ್ ಐ ಆರ್ ಮಾಡಿಸ್ತೀರಾ, ರೈಟ್?
ಹಾಂ ಹೌದು.
ಅದೇನು ಮಾಡಿಸೇ ಇಲ್ಲ, ನಾಲ್ಕು ವರ್ಷ ಆಯಿತು.
ಅದು
ನೀವು ಅಲ್ಲೇ ಅರ್ಥ ಮಾಡ್ಕೋಬೇಕು, ಅವ್ರು ಬೇಡ ಅಂತ ಅರ್ಥ ಅಷ್ಟೆ.
ಅಂದ್ರೆ ಅವ್ರಿಗೆ ಬೇಡ ಅಂತ ಅರ್ಥ ಅಷ್ಟೆ.
ನಥಿಂಗ್.
ಅದೇ ಹಂಗೆ ನೋಡಿ, ಎಲ್ಲ ಓದ್ಸಿರ್ತಾರೆ, ಸಾಲ ಮಾಡಿರ್ತಾರೆ, ಎಲ್ಲ ಕಷ್ಟಪಟ್ಟಿರ್ತಾರೆ.
ಇವರು ಮಾನ್ಯ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಇವ್ರು ಗೊತ್ತಾ ನಿಮಗೆ? ಕುಮಾರಸ್ವಾಮಿ ಅವರ ಸ್ನೇಹಿತರು.
ಹಾಂ ಹಾಂ, ಹೌದಾ ಹೌದಾ?
ಸೀರಿಯಸ್ಲಿ ಹೇಳಿ ಸರ್ ನಿಮ್ಮ ಬಗ್ಗೆ.
ಹೇಳಿ ಸರ್, ಹೇಳಿ ಸರ್, ಪರವಾಗಿಲ್ಲ ಒಂದು.
ಹಾಂ,
ಅವರೊಂದು ಫ್ರೆಂಡಾಗಿದ್ದೆ ರಾಮನಗರದಲ್ಲಿ.
ಸ್ವಲ್ಪ ಸ್ವಲ್ಪ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಒಂದು ನಿಮಿಷ ಬನ್ನಿ. ಹಾಂ ಕಮಾನ್. ಆ ಆ ಆ
ರಾಮನಗರದಲ್ಲಿ ನಾನು ಕೆಲಸ ಮಾಡ್ಕೊಂಡಿದ್ದೆ. ಆಗ ಅವ್ರು ಫ್ರೆಂಡಾಗಿದ್ದರು.
ಇವರು ರೋಡ್ ಮೇಸ್ತ್ರಿ ಆಗಿದ್ದರು.
ಹಾಂ ಹಾಂ.
ಆ ರೋಡ್ ಮೇಸ್ತ್ರಿ ಟೆಂಡರ್ಗಳೆಲ್ಲ ಆವಾಗ ಆ ಮಾಜಿ ಮುಖ್ಯಮಂತ್ರಿ ಅವಾಗ ಅವರು ಎಮ್ ಎಲ್ ಎನ್ ಆಗಿದ್ರು ಅನ್ಸುತ್ತೆ. ಅವಾಗ ಇವ್ರಿಗೆ ಕೆಲಸಗಳೆಲ್ಲ ಕೊಡ್ತಾಯಿದ್ರು. ಅವ್ರನ್ನ ಉಟ್ಕೊಂಡು ಎಲ್ಪ್ ಕೇಳ್ಕೊಂಡು ಬೆಂಗಳೂರಿಗೆ ಬಂದರು. ಬೆಂಗಳೂರಿಗೆ ಬಂದು ಯಾರೂ ಎಲ್ಪ್ ಮಾಡಲಿಲ್ಲ, ಅವ್ರ ಮನೆ ಒಳಗಡೆ ಬಿಡಲಿಲ್ಲ. ಇವ್ರು ಮೆಜೆಸ್ಟಿಕಲ್ಲಿ ಪೇಪರ್ ಹಾಕ್ಕೊಂಡು ಬಿದ್ದಿದ್ರು. ನನಗೆ ಯಾರೋ ಫೋನ್ ಬಂತು, ಹೋಗ್ಬಿಟ್ಟು ಫುಲ್ಲು ಮಳೆ, ಹೋಗ್ಬಿಟ್ಟು ಕರ್ಕೊಂಡು ಬರ್ತೀನಿ. ಆವಾಗ ಗೊತ್ತಾಗುತ್ತೆ ಮಾನ್ಯ ಇವರಿದಾರಲ್ಲ ಸಿ ಎಮ್, ಮಾಜಿ ಸಿ ಎಮ್ಮು ಕುಮಾರಸ್ವಾಮಿಯವರು, ಇವಾಗ ಅವರು ಮಿನಿಸ್ಟರ್ ಅಲ್ವಾ, ಅವ್ರ ಫ್ರೆಂಡು ಅಂತ ಇವರೇ ಹೇಳ್ತಾರೆ. ಅವ್ರು ಹೇಳಬೇಕು ನನ್ನ ಫ್ರೆಂಡು ಅಂತ, ನನಗೆ ಗೊತ್ತಿಲ್ಲ. ಇವ್ರು ಹೇಳೋದು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಅದೆಷ್ಟು ಸತ್ಯ ಗೊತ್ತೇನೋ ಅದು ನೀವೇ ಅವ್ರು ಸಿಕ್ಕಾಗ ಕೇಳಿ. ಹಾಂ,
ಹೇಳಿ, ಹೇಗೆ
ಆದರೆ ಅವ್ರು
ನಿಮ್ಮ ಹೆಸರು ಕೇಳ್ತವ್ರೆ.
ಕುಮಾರಸ್ವಾಮಿ ಕುಮಾರಸ್ವಾಮಿ ಶ್ರೀನಿವಾಸ.
ಶ್ರೀನಿವಾಸ್,
ನಿಮ್ಮ ಹೆಸರು
ಓ, ನಾವು ಕುಮಾರಸ್ವಾಮಿ
ಅದೇ
ಹಾಂ,
ಅಡ್ಡ
ಹಾಂ, ನಿಮ್ಮ ಹೆಸರು ಹೇಳಿ.
ಶ್ರೀನಿವಾಸ್ ಶ್ರೀನಿವಾಸ್.
ಶ್ರೀನಿವಾಸ್.
ಶ್ರೀನಿವಾಸ ಮೂರ್ತಿ.
ಅದು ಹೇಗೆ ಪರಿಚಯ ಕುಮಾರಸ್ವಾಮಿ ಅವರು ನಿಮಗೆ?
ಶ್ರೀನಿವಾಸ್
ಹಾಂ,
ಹೇಗೆ ಪರಿಚಯ?
ಏನೋ ಗೊತ್ತಿ
ಅಲ್ಲಿ ರಾಮನಗರದಲ್ಲಿದ್ದರಲ್ಲ, ಆವಾಗ ಫಂಕ್ಷನಲ್ಲಿ ನೋಡಿ.
ಹಾಂ,
ನಿಮ್ಮನ್ನು ಗುರ್ತಿಸೋರಾ ಆವಾಗ?
ಹ್ಞೂ,
ಓ ಶ್ರೀನಿವಾಸ್ ಬನ್ನಿ ಆ ಥರ ಮಾತಾಡೋರಾ? ಸೊ ಅವಾಗ ಗುರುತಿಸ್ತಾ ಇದ್ರು ಒಟ್ಟಿನಲ್ಲಿ.
ನೀವು
ಅಂದರೆ ಅವ್ರು ಬಂದ್ಬಿಟ್ಟು ಶ್ರೀನಿವಾಸ್ ಬನ್ನಿ ಅನ್ನೋರಾ?
ಅಂದ್ರೆ ನಿಮ್ಮ ನೀವು ಗೊತ್ತಿತ್ತು ಅವ್ರಿಗೆ ಅಂತ.
ಹಾಂ,
ನಿಮ್ ನಿಮ್ ನಿಮ್ಮನ್ನು ಮಾತಾಡ್ಸೋರ್ ಹತ್ರ ಬಂದು ಅವರು.
ಗೊತ್ತಿತ್ತಾ? ಹ್ಞೂ,
ಅಂದರೆ ಅವ್ರು ನಂಬ್ಕೊಂಡೆ ನೀವು ಬೆಂಗಳೂರು ಬಂದ್ರಾ?
ನಾನು ಸುಮ್ಮನೆ ಇಲ್ಲಿ ಬಂದು ನೋಡಿಕೊಂಡು ವಾಪಸ್ ಹೋಗೋಣ ಅಂತ ಬಂದೆ.
ಹಾಂ ಹಾಂ,
ಅಲ್ಲಿಂದ ಇಲ್ಲಿ.
ಹಂಗೆ ಸರಿ. ನೀವು ಇಲ್ಲಿಗೆ ಬಂದು
ಹೆಂಗಿದ್ದಾರೆ ಈಗ?
ಎಷ್ಟು ವರ್ಷ ಆಯಿತು?
ಎಷ್ಟು ವರ್ಷ ಆಗಿದ್ದು?
ಆಗಲೇ ಆರು ವರ್ಷ ಆಯಿತು.
ಹಾಂ, ಆರು ವರ್ಷ.
ಆರು ವರ್ಷ. ಹ್ಞೂ.
ಕುತ್ಕೊಳ್ಳಿ ಆಯಿತು.
ಇವರು ಬಂದ್ಬಿಟ್ಟು ಇವರು ನಾರ್ತ್ ಈಸ್ಟು. ಇವರಿಗೆ ಕನ್ನಡ ಬರಲ್ಲ, ಬಟ್ ಎರಡು ಕಣ್ಣು ಕಾಣಿಸಲ್ಲ. ಇವ್ರಿಗೆ ಯಾರು ಅಂತಲೇ ಗೊತ್ತಿಲ್ಲ, ಅವ್ರು ಯಾರು ಫ್ಯಾಮಿಲಿನೇ ಅಷ್ಟು ನಂಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಅವ್ರಿಗೇನು ಗೊತ್ತಾಗಲ್ಲ.
ಹಿಂಗೆ
ಇವರು ರವಿ ಅಂತ ಮಾನಸಿಕ ರೋಗಿ. ಅವಾಗ ನಂಗೆ ಸಿಕ್ಕಾಗ ಅವನೇ ಹೇಳ್ತಾನೆ, ಇವಾಗ ಕರೆಕ್ಟಾಗಿ ಅವನು ಗಡ್ಡೆ ಎಷ್ಟುದ್ದ ಬಿಟ್ಟಿದ್ದೆ, ಇಲ್ಲಿದ್ದ ಗಡ್ಡೆ ಎಷ್ಟುದ್ದ ಗಡ್ಡೆ ಇತ್ತು, ಕೂದಲು ಇಷ್ಟುದ್ದ ಬಿಟ್ಟಿದ್ದ. ಈ ರಸ್ತೆಲಿ ಹೋಗೋ ಬರೋರಿಗೆಲ್ಲ ಬಸ್ಗಳಿಗೆ ಅದಕ್ಕೆಲ್ಲ ಕಲ್ಲು ಹೊಡೆಯೋದು ಅವೆಲ್ಲ ಹಂಗಿದ್ದ. ಈಗ ಕರ್ಕೊಂಬಂದು ನಾರ್ಮಲ್ ಆಗಿದ್ದಾನೆ, ಬಟ್ ಅವಾಗ ಅವಾಗ ಹಿಂಗೆ ಹೊಡ್ಕೊಂತ ಇರ್ತಾನೆ.
ಹ್ಞೂ.
ಯಾಕಂಗೆ ಯಾಕಂಗೆ ಹೊಡ್ಕೊಂತೀಯ, ಯಾಕೆ ಹಂಗಾಗತ್ತೆ ಯಾಕೆ ಗೊತ್ತಿಲ್ಲ.
ಅವನ ತಲೆ ಒಂದೊಂದ್ಸರಿ ಒಂಥರ ತಲೆ ಕೆಟ್ಟರೆ ಒಂಥರ.
ಅವನಿಗೊಂಥರ ಅವನಿಗೇನು.